ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಹಿತ್ತಲ ಗಿಡ ಮದ್ದಲ್ಲ, ನಮ್ಮ ಅಂಗಳದಲ್ಲಿ ಬೆಳೆಯುವಂಥ ವಿವಿಧ ಗಿಡಗಳು, ಸಸ್ಯಗಳು ನಮಗೆ ಯಾವತ್ತೂ ಅದು ಮದ್ದಿನ ಥರ ಕಾಣುವುದೇ ಇಲ್ಲ. ಇದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಬಟ್ ವಿಷಯ ಏನಂದರೆ, ನಾವು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಹೇಳಲಿಕ್ಕೆ ಬಂದಿರುವಂಥ ವಿಷಯ ಏನಂದರೆ ತುಳಸಿ ಗಿಡದ ಬಗ್ಗೆ. ಇವತ್ತು ನಾವು ಧನ್ವಂತರಿ ಆರೋಗ್ಯ ಧಾಮಕ್ಕೆ ಬಂದಿದ್ದೇವೆ. ಖ್ಯಾತ ಆಯುರ್ವೇದಿಕ್ ತಜ್ಞರಾದಂಥ ಶ್ರೀಯುತ ಚಂದ್ರಕಾಂತ್ ಜೋಶಿ ಅವರು ನಮ್ಮೊಂದಿಗೆ ಇವತ್ತು ಮಾತಾಡಲಿಕ್ಕಿದ್ದಾರೆ. ತುಳಸಿ ಗಿಡದ ಮಹತ್ವ, ಅದರಲ್ಲಿರುವ ಆರೋಗ್ಯಕರ ಅಂಶಗಳು ನಮಗೆ ಇವತ್ತು ಸವಿಸ್ತಾರವಾಗಿ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಜೋಶಿ ಅವರೇ ನಮಸ್ಕಾರ.
ನಮಸ್ಕಾರ.
ಸರ್, ಇವಾಗ ನಾವು ಪ್ರತಿ ಮನೆಗೆ ಹೋದಾಗ ನಮಗೆ ಅಂಗಳದಲ್ಲಿ ಕಾಣಸಿಗೋದು ತುಳಸಿ ಗಿಡ. ಅಂದರೆ ಅದಕ್ಕೆ ಅಷ್ಟೊಂದು ಪೂಜನೀಯವಾದಂಥ ಸ್ಥಾನವನ್ನು ನಾವು ನೀಡಿದ್ದೇವೆ. ಹಾಗೆ ನೋಡೋದಾದರೆ ಆಯುರ್ವೇದಿಕ್ ವಿಷಯಕ್ಕೆ ಬಂದಾಗ ಈ ತುಳಸಿಯ ಮಹತ್ವ ಮತ್ತು ಅದರ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿಯನ್ನು ನೀಡ್ಬೋದಾ?
ಶ್ರೀ ಧನ್ವಂತರಯೇ ನಮಃ. ನೀವು ಹೇಳಿದಂತೆ ಪ್ರತಿ ಮನೆಗೆ ಹೋಗುವಾಗ ಅಂಗಳದಲ್ಲಿ ಕಾಣಸಿಗುವುದೇ ತುಳಸಿ ಗಿಡ. ತುಳಸಿಗೆ ಧಾರ್ಮಿಕ ಆಧ್ಯಾತ್ಮಿಕ ಮಹತ್ವವು ಇದ್ದಂತೆ ಆರೋಗ್ಯ ಸಂಬಂಧಿ ಅಂದರೆ ಆಯುರ್ವೇದ ಶಾಸ್ತ್ರದಲ್ಲಿಯೂ ಬಹಳ ಮಹತ್ವವಾಗಿ ಹೇಳಿದ್ದಾರೆ. ಈ ತುಳಸಿಗೆ ಸಂಜೆ ಅಥವಾ ಬೆಳಿಗ್ಗೆ ಅಷ್ಟೇ ಈ ಇಂತಿಷ್ಟು ಪ್ರದಕ್ಷಿಣೆ 3, 5, 12 ಈ ಪ್ರದಕ್ಷಿಣೆ ಬರೋದ್ರಿಂದಲೇ ಏನಾಗುತ್ತಂದರೆ ತುಳಸಿ ಏನು ಮಾಡ್ತದೆ, ಈ ಕೆಟ್ಟ ವಾತಾವರಣದ ಗಾಳಿಯನ್ನು ಹೀರ್ಕೊಂಡು ಒಳ್ಳೆ ಗಾಳಿಯನ್ನು ಬಿಡುತ್ತದೆ. ಅಂದರೆ ನಮ್ಮ ಶ್ವಾಸೋಚ್ಛ್ವಾಸಕ್ಕೆ ಅಥವಾ ಶರೀರ ಸ್ವಚ್ಛವಾಗಲಿಕ್ಕೆ ಯಾವ ರೀತಿಯ ಒಂದು ಗಾಳಿ ಅಂದರೆ ನಾವು ವೈಜ್ಞಾನಿಕವಾಗಿ ಹೇಳುವುದಾದರೆ ಆಮ್ಲಜನಕ ಅಧಿಕವಾಗಿ ಉಳ್ಳಂಥ ಗಾಳಿಯನ್ನು ಅದು ಬಿಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಇದರ ಗಾಳಿ ಸೇವನೆಯೇ ಬಹಳ ಒಂದು ಪರಿಣಾಮಕಾರಿ ಇರ್ತದೆ. ಇನ್ನು ಈ ತುಳಸಿಯಲ್ಲಿ ಒಂದು ಸಾಮಾನ್ಯ ಬಹಳ ಜನರಿಗೆ ಕಾಣುವಂಥ ಒಂದು ಅಲರ್ಜಿ ಅಂದರೆ ಅಲರ್ಜಿಗಳಲ್ಲಿ ಚರ್ಮ ಸಂಬಂಧಿ ಅಲರ್ಜಿ, ಶ್ವಾಸ ಸಂಬಂಧಿ ಅಲರ್ಜಿ, ಭಾಳ ಅಲರ್ಜಿಗಳಿದ್ದಾವೆ. ಅದರಲ್ಲಿ ಈ ಎಲರ್ಜಿ ಅಂತ ಹೇಳುವಾಗ ಧೂಳಿನ ಎಲರ್ಜಿ ಅಂತ ಜನ ಹೇಳ್ತಾರೆ. ಧೂಳಿನ ಎಲರ್ಜಿ ಅಂದರೆ ಧೂಳುಗೆ ಎಕ್ಸ್ಪೋಸ್ ಆದಾಗ ಅಥವಾ ಧೂಳು ಅವರಿಗೆ ತಾಕಿದಾಗ ಅವರಿಗೆ ಸೀನು ಬರೋದು, ಇಂಥ ಒಂದು ಎಲರ್ಜಿ ಇರ್ತದೆ. ಇದಕ್ಕೆ ತುಳಸಿ ಭಾಳ ಪರಿಣಾಮಕಾರಿ ಇರ್ತದೆ. ಏನಂದರೆ ಸಣ್ಣ ಉಪಾಯ ಅಂದರೆ ಈ ತುಳಸಿಯ ಸಣ್ಣ ತುಂಡನ್ನು ಮಡಚಿ ಮೂಗಲ್ಲಿ ಇಟ್ಕೊಂಡ್ರೆ ಅದು ಸಂಜೆವರೆಗೆ ಇದು ಗಾಳಿ ಸಿಗ್ತಾ ಇರ್ತದೆ ಮತ್ತು ಎಲರ್ಜಿಯನ್ನು ಕಮ್ಮಿ ಮಾಡ್ತದೆ. ನಡು ನಡುವೆ ಧೂಳಿಗೆ ಎಕ್ಸ್ಪೋಸ್ ಆದಾಗ ಈ ಬರುವಂಥ ಎಲರ್ಜಿ ಅಥವಾ ಸೀನು ಅದರ ಬಗ್ಗೆ ಇಮ್ಯುನಿಟಿ ಅಥವಾ ವ್ಯಾಧಿ ಕ್ಷಮತೆಯನ್ನು ಹೆಚ್ಚು ಮಾಡ್ತದೆ. ಇದು ಸಣ್ಣ ಉಪಾಯ. ಇನ್ನೊಂದು ಉಪಾಯ ಇದೆ. ಏನಂದರೆ ರಾತ್ರಿ ಮಲಗುವಾಗ ನಾವು ಕುಡಿಯುವಂಥ ನೀರು, ಅಂದರೆ ತಣ್ಣೀರು ಕುಡಿಯುವುದಾದರೆ ತಣ್ಣೀರು, ಬಿಸಿಯಾಗಿ ತಣ್ಣಗೆ ಆದಮೇಲೆ ಈ ನೀರನ್ನು ಒಂದು ತಾಮ್ರದ ತಂಬಿಗೆಯಲ್ಲಿ ಹಾಕಿಟ್ಟು ಅದಕ್ಕೆ 2 ತುಳಸಿ ಪತ್ರಗಳನ್ನು ಹಾಕಿಟ್ಟು ಮುಚ್ಚಿ ಇಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಇದನ್ನು ಸೇವಿಸಬೇಕು. ಇದನ್ನು ನಿರಂತರ ಸೇವನೆ 3 ತಿಂಗಳು 6 ತಿಂಗಳು ಮಾಡೋದ್ರಿಂದ ಈ ಎಲರ್ಜಿ ಕಡಿಮೆ ಆಗುವುದಲ್ಲದೆ ನಮ್ಮ ವ್ಯಾಧಿ ಕ್ಷಮತೆ, ಅಂದರೆ ಮುಖ್ಯವಾಗಿ ಈ ಶ್ವಾಸೋಚ್ಛ್ವಾಸ ಕ್ರಿಯೆ, ರೆಸ್ಪಿರೇಟರಿ ಸಿಸ್ಟಮ್, ಅದಕ್ಕೆ ಸಂಬಂಧಪಟ್ಟ ಇಮ್ಯುನಿಟಿ ಅಥವಾ ವ್ಯಾಧಿ ಕ್ಷಮತೆ ಹೆಚ್ಚಾಗ್ತದೆ. ಅದರೊಂದಿಗೆ ಈ ಯಕೃತ್ ಅಂದರೆ ಲಿವರ್, ಇದಕ್ಕೆ ಸಂಬಂಧಪಟ್ಟ ಇಮ್ಯುನಿಟಿ ಅಥವಾ ವ್ಯಾಧಿ ಕ್ಷಮತೆ ಹೆಚ್ಚಾಗ್ತದೆ.
ಸರಿ, ಇಮ್ಯುನಿಟಿ ಪವರ್ ಅಥವಾ ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ಜಾಸ್ತಿ ಆಗ್ತದೆ ಸರಿ. ಆದರೆ ಈ ಮಳೆ ಟೈಮಲ್ಲಿ ಇವಾಗ ನಮಗೆ ಮಾಮೂಲಿಯಾಗಿ ಕಾಡುವಂಥ ಶೀತ, ಕೆಮ್ಮು ಇಂಥ ಒಂದು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಅಥವಾ ರೋಗಗಳಿಗೆ ಮನೆಮದ್ದಾಗಿ ನಾವು ತುಳಸಿಯನ್ನು ಬಳಸ್ಕೋಬೋದಾ?
ಖಂಡಿತ ಆಗ್ತದೆ. ಹೇಗೆಂದರೆ ಶರೀರದಲ್ಲಿ ಕಫದ ಅಂಶ, ಕಫದ ಪ್ರಮಾಣ ಹೆಚ್ಚಾಗುತ್ತದೆ. ಇದರಿಂದ ಆಗುವ ತೊಂದರೆಗಳು ಬರುತ್ತದೆ. ಕಫ ಶರೀರದಲ್ಲಿ ಎಲ್ಲರಿಗೂ ಈ ಹೃದಯದ ಮೇಲ್ಭಾಗ ಅಂದರೆ ಎದೆ, ಕತ್ತು ಹಾಗೂ ತಲೆ, ಶಿರಸ್ಸು ಈ ಭಾಗಗಳಲ್ಲಿ ಇದು ಪ್ರಾಕೃತ ಕಫದ ಸ್ಥಾನ. ಈ ಸ್ಥಾನದಲ್ಲಿ ಕಫವು ಪ್ರಾಕೃತವಾಗಿದ್ದರೆ ಆರೋಗ್ಯವು ಪರಿಪೂರ್ಣ ಆಗಿರುತ್ತದೆ, ಯಾವುದೇ ತೊಂದರೆ ಇರುವುದಿಲ್ಲ. ಆದರೆ ಕಫ ಇತರ ದೋಷಗಳು ಅಂದರೆ ವಾತ ಮತ್ತು ಪಿತ್ತ ಇವುಗಳಿಗಿಂತ ಜಾಸ್ತಿ, ಅಂದರೆ ಅದರ ಸಾಮ್ಯತೆ ಕಳೆದುಕೊಂಡು ಈ ಕಫವು ಪ್ರಮಾಣತಃ ಹೆಚ್ಚಾದಾಗ ಅವನಿಗೆ ಕಫ ಸಂಬಂಧಿ ತೊಂದರೆಗಳು, ಶ್ವಾಸೋಚ್ಛ್ವಾಸ ಸಂಬಂಧಿ ತೊಂದರೆಗಳು ಬರುತ್ತವೆ. ಈಗ ಕೆಮ್ಮು, ಕಫ ಜಾಸ್ತಿಯಾಗಿ ಬರುವ ಕೆಮ್ಮು ಉಂಟು. ಅದಲ್ಲದೆ ಈ ಕಫ ಜಾಸ್ತಿಯಾಗಿ ಅದು ಪ್ರಾಕೃತವಾಗಿ ವರ್ಷಕ್ಕೆ 2 ಸಲ ಶೀತ ಆಗಿ ಹೋಗುವ ಈಗ ಸಂಭವಗಳು ಹೆಚ್ಚಿನ ವ್ಯಕ್ತಿಗಳಲ್ಲಿ ಕಡಿಮೆ ಆಗಿದೆ. ಈಗ ಸ್ವಲ್ಪ ಹಿಂದಿನವರಿಗೆ ಕೇಳಿದರೆ ಅವರು ಏನು ಹೇಳ್ತಾರಂದರೆ, ವರ್ಷದಲ್ಲಿ ಒಂದೆರಡು ಸಲ ಶೀತ ಆಗಬೇಕು, ಅದು 4-5 ದಿವಸ ಇದ್ದು ಶೀತ ಪ್ರಮಾಣತಃ ಎಲ್ಲ ಹೋದ ಮೇಲೆ ಅದಕ್ಕೆ ಚಿಕಿತ್ಸೆ ಮಾಡಬೇಕಂತಿಲ್ಲ, ಇದು ಪ್ರಾಕೃತ ಮತ್ತು ಶರೀರವನ್ನು ಸ್ವಚ್ಛ ಮಾಡುತ್ತದೆ. ಇಂಥ ಈ ಶೀತ ಆಗುವಿಕೆಗಳು ಈಗ ವ್ಯಕ್ತಿಗಳಿಗೆ ಗೊತ್ತೇ ಇಲ್ಲ. ಆದ್ದರಿಂದ ಆ ಹೆಚ್ಚಾದ ಕಫ ತಲೆಯಲ್ಲಿ ಅಥವಾ ಅದರ ಸ್ಥಾನದಲ್ಲಿ ತುಂಬಿದ್ದು ಅದು ಕಾರಣ ಬರುವಾಗ, ಅಂದರೆ ಈ ಧೂಳಿನ ಎಲರ್ಜಿ ಹೇಳ್ತಾರೆ, ಧೂಳು ಸೋಂಕಿದಾಗ ಅದೇನಾಗ್ತದೆ ಅಂದರೆ ಎಗ್ರವೇಟ್ ಆಗ್ತದೆ. ಎಗ್ರವೇಟ್ ಆಗೋದಂದರೆ ಅದಕ್ಕೆ ಇದು ಕ್ರುದ್ಧ ಆಗ್ತದೆ. ಕ್ರುದ್ಧ ಆಗಿ ಅದು ಹೊರಗೆ ಬರಲಿಕ್ಕೆ ಅಥವಾ ಸೀನುಗಳನ್ನು ಬರಿಸ್ತದೆ. ಅಂದರೆ ಶರೀರದಲ್ಲಿ ಪ್ರಮಾಣತಃ ಹೆಚ್ಚಾದ ಕಫ ಶರೀರಕ್ಕೆ ಬೇಡ, ಅದು ಹೊರಗೆ ಬರಲಿಕ್ಕೆ ಪ್ರಕೃತಿಯ ಒಂದು ಪ್ರಯತ್ನ. ಹಾಗೆ ಈ ಕಫ ಶ್ವಾಸಕೋಶಗಳಲ್ಲಿ ಕಫ ಹೆಚ್ಚಾದಾಗ ಈ ಕೆಮ್ಮು ಬರಲಿಕ್ಕೆ ಶುರು ಆಗ್ತದೆ. ಅಂದರೆ ಕಫ ಪ್ರಾಧಾನ್ಯ ಇರುವ ಕಫ ಕೆಮ್ಮು, ಇದರಲ್ಲಿ ತುಳಸಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ. ಇದಕ್ಕೆ ಒಂದು ನಾವು ಭಾಳ ಸರಳವಾಗಿ ಮನೆಮದ್ದು ಮಾಡೋದಂದರೆ, ಒಮ್ಮೆಗೆ ತುಳಸಿಯ ಒಂದು 8 ಎಲೆ ಮತ್ತು ಈ ಜೀರಿಗೆ ಒಂದು ಅರ್ಧ ಚಮಚ, ಇದನ್ನು ಚೆನ್ನಾಗಿ ಎರಡನ್ನು ಒಟ್ಟಾಗಿ ಜಜ್ಜಿ ಅದನ್ನೊಂದು ಮುಕ್ಕಾಲು ಲೋಟ ನೀರಲ್ಲಿ ಕಾಯಿಸಿ ಇದನ್ನು ಕುಡಿಬೇಕು. ಹೀಗೆ ಅವನಿಗೆ ಇವತ್ತು ಪ್ರಾರಂಭ ಆಗಿದ್ದು ಸ್ವಲ್ಪ ತೀವ್ರವಾಗಿದೆ ಕೆಮ್ಮಾದರೆ ದಿವಸಕ್ಕೆ 3 ಸಲ, 3 ಸಲ ಅಂದರೆ ಸಾಮಾನ್ಯವಾಗಿ ಆಹಾರದ ನಂತರ 3 ಸಲ. ಇನ್ನು ರಾತ್ರಿದ್ದು ಏನು ಮಾಡ್ಬೋದು ಅಂದರೆ ಸಂಜೆನೆ ಒಂದು 5:30 6ಕ್ಕೆ ಕುಡಿದು ಬಿಟ್ಟರೆ, ಈ ಥರ ಮಾಡಿದರೆ ಆ ದಿವಸ ಮಸ್ತು ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಇನ್ನು 2 ದಿವಸ, ದಿವಸಕ್ಕೆ 2 ಸಲದಂತೆ ಇದೇ ಕಷಾಯವನ್ನು ಕುಡಿಬೋದು. ಈ ಕಷಾಯವನ್ನು ಮಾಡುವಾಗ ನಾವು ಹೊಸದಾಗಿ ಮಾಡಿಕೊಳ್ಬೇಕು. ಒಮ್ಮೆ ಮಾಡಿದ್ದನ್ನು ಸಂಜೆವರೆಗೆ ಅಥವಾ ಮರುದಿವಸದವರೆಗೆ ಇಟ್ಕೊಂಡು ಬಿಸಿ ಮಾಡಿ ಕುಡಿಯೋದು ಸರಿಯಲ್ಲ. ಅದನ್ನು ಹೊಸದಾಗಿ ಪ್ರತಿ ಸಲ ಮಾಡಿಕೊಂಡು ಕುಡಿಬೇಕಾಗ್ತದೆ. ಇನ್ನು ಮಕ್ಕಳಿಗೆ ಈ ಬಾಲ್ಯ ಅಂದರೆ 16 ವರ್ಷದವರೆಗೆ ಈ ಕಫದ್ದು ಪ್ರಾಧಾನ್ಯತೆ ಇರುವುದು ಸಹಜ. ಆಗ ಕಫ ಸಂಬಂಧಿ ತೊಂದರೆಗಳು ಮಕ್ಕಳಿಗೆ ಜಾಸ್ತಿ ಬರುತ್ತವೆ. ಈಗ ನಾವು ನೋಡಿದರೆ ಒಂದು 95% ಮಕ್ಕಳಲ್ಲಿ ನಡು ನಡುವೆ ಈ ಕಫದ ತೊಂದರೆ, ಕೆಮ್ಮಿನ ತೊಂದರೆ ಎಷ್ಟರವರೆಗಂದರೆ ನಂತರ ದಮ್ಮು ಬಂದು ಅವರು ನೆಬುಲೈಸರ್ ಮನೆಯಲ್ಲೇ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅಂದರೆ ಅದು ಆಗಾಗ ಬರೋದನ್ನು ತಡಿಲಿಕ್ಕೆ ಅವರು ಮದ್ದು ಮಾಡ್ತಾ ಇಲ್ಲ. ಯಾವಾಗ ಜಾಸ್ತಿ ತೀವ್ರ ಆಗ್ತದೆ ಆಗ ಒಮ್ಮೆ ಆಸ್ಪತ್ರೆಗೆ ಹೋಗಿ ಗುಣ ಮಾಡ್ಕೊಂಡು ಬರ್ತಾರೆ. ಪುನಃ ಒಂದು 15 ದಿವಸದಲ್ಲಿ ಬರುವಂಥ ಈ ಮಸ್ತ್ ಮಕ್ಕಳಲ್ಲಿದೆ. ಇದಕ್ಕೆ ಕಾರಣವೂ ಅವರ ಆಹಾರ ಇದೆ. ಈ ಮುಖ್ಯವಾಗಿ ಮೈದಾ ಆಹಾರ, ಬಿಸ್ಕೆಟು, ಬ್ರೆಡ್ಡು, ರಸ್ಕು, ಬನ್ನು ಇಂಥದ್ದೇ ಕೊಡುವಂಥದ್ದು ಇರ್ತದೆ. ಇದರಿಂದ ಅದು ಮತ್ತು ಜಾಸ್ತಿ ಆಗ್ತದೆ. ಆದ್ದರಿಂದ ಅಂಥ ಆಹಾರವನ್ನು ಕೊಡಬಾರ್ದು. ಇನ್ನು ಆ ಮಕ್ಕಳಿಗೆ ಏನಂದರೆ ಸಣ್ಣ ಮಕ್ಕಳಾದರೆ ಸಣ್ಣ ಪ್ರಮಾಣದಲ್ಲಿ ಈ ತುಳಸಿ ರಸವನ್ನು ತುಳಸಿ ರಸಕ್ಕೆ ಶುಂಠಿ ರಸ ಮಿಶ್ರಿಸಿ ಜೇನುತುಪ್ಪ ಮಿಶ್ರ ಮಾಡಿ ಇದನ್ನು ಆಗಾಗ ಕೊಡ್ತಾ ಇದ್ದರೆ ಇದು ಕಡಿಮೆ ಆಗ್ತದೆ. ಅಂದರೆ ಜಾಸ್ತಿ ಇರುವಾಗ ನಾವು ಗಂಟೆಗೊಮ್ಮೆ ಈ ಥರ 4-5 ಸಲ ಕೊಡ್ಬೋದು. ಇನ್ನು ಕಡಿಮೆ ಆದಾಗ ದಿವಸಕ್ಕೆ 3 ಸಲ, ಹಾಗೆ ಮತ್ತೆ ದಿವಸಕ್ಕೆ ಒಮ್ಮೆ ಒಂದು ವಾರಗಟ್ಟಲೆ ಕೊಡ್ತಾ ಇದ್ದರೆ ಇದು ಸಂಪೂರ್ಣವಾಗಿ ಕಡಿಮೆ ಆಗ್ತದೆ. ಆದ್ದರಿಂದ ಈ ಕಫದ ಪ್ರಾಬಲ್ಯ ಇರುವ ತೊಂದರೆಗಳಲ್ಲಿ ತುಳಸಿ ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ.
ಸರ್, ಇನ್ನು ಉದರ ಸಂಬಂಧಿತ ಸಮಸ್ಯೆಗಳು ಅಂದರೆ ಹೊಟ್ಟೆ ನೋವು ಅಥವಾ ಇನ್ನಿತರ ಸಮಸ್ಯೆಗಳಿಗೆ ನಾವು ತುಳಸಿಯನ್ನು ಹೇಗೆ ಬಳಸ್ಬೋದು?
ತುಳಸಿ ಕಫ ಮತ್ತು ವಾತ ಸಂಬಂಧಿ ರೋಗಗಳಲ್ಲಿ, ಅದರಲ್ಲಿಯೂ ಕಫ ಸ್ವಲ್ಪ ಪ್ರಬಲ, ಇನ್ನು ಎರಡನೇ ಸರದಿಯಲ್ಲಿ ವಾತ ಅಂದರೆ ಸ್ವಲ್ಪ ಕಡಿಮೆ ಇದ್ದು ಬರುವಂಥ ತೊಂದರೆಗಳು. ಈಗ ಉದರದಲ್ಲಿ ಕಫ ಜಾಸ್ತಿಯಾಗಿ ಅವನ ಜೀರ್ಣಶಕ್ತಿ ಕುಂದುತ್ತದೆ. ಮತ್ತು ಈ ವಾಯು ಸಂಬಂಧಿ ಈ ಹೊಟ್ಟೆ ಉಬ್ಬರಿಸುವುದು ಇಂಥ ತೊಂದರೆಗಳಲ್ಲಿ ನಾವು ತುಳಸಿಯನ್ನು ಉಪಯೋಗ ಮಾಡಲಿಕ್ಕಾಗ್ತದೆ. ಹೇಗೆಂದರೆ ತುಳಸಿ ಕಫವಾತ ಹರ ಆದರೆ, ಅಂದರೆ ಕಫವಾತಗಳನ್ನು ಶಮನ ಮಾಡುವಂಥದ್ದಾದರೆ ಸ್ವಲ್ಪ ಪಿತ್ತವನ್ನು ಜಾಸ್ತಿ ಮಾಡುವ ಅದರಲ್ಲಿ ಒಂದು ಲಕ್ಷಣ ಅಥವಾ ಗುಣ ಇದೆ. ಅದಕ್ಕಾಗಿ ನಾವು ಏನು ಮಾಡಬೇಕಂದ್ರೆ, ಪಿತ್ತ ಜಾಸ್ತಿ ಆದರೆ ಇದು ಹಸಿವೆ ಎಲ್ಲ ಸರಿಯಾಗೋದು, ಆದರೆ ಅದು ತೀಕ್ಷ್ಣ ಆಗಬಾರ್ದು. ಆದ್ದರಿಂದ ನಾವು ಇದರೊಟ್ಟಿಗೆ ಜೀರಿಗೆಯನ್ನು ಹಾಕ್ಬೋದು. ಇನ್ನು ಶುಂಠಿ ಮತ್ತು ಬೆಲ್ಲ ಇವುಗಳನ್ನು ಮಿಶ್ರಿಸಿ ಇದನ್ನು ಕೊಡ್ಬೋದು. ಇದನ್ನು ಹೇಗೆ ಕೊಡ್ಬೋದು ಅಂದರೆ, ತುಳಸಿ ಒಮ್ಮೆಗೆ ಈ ದೊಡ್ಡವರಿಗೆ 8ರಿಂದ 10 ಎಲೆ, ಇನ್ನು ನೆಲ್ಲಿಕಾಯಿ ಗಾತ್ರದ ಬೆಲ್ಲ, ಅರ್ಧ ಚಮಚ ಜೀರಿಗೆ, ಇವುಗಳನ್ನು ಚೆನ್ನಾಗಿ ಜಜ್ಜಿ ಅವರು ತಿಂದು ಅರ್ಧ ಕಪ್ಪು ಬಿಸಿ ನೀರು ಕುಡಿಬೇಕು. ಅಥವಾ ಇದನ್ನು ಜಜ್ಜಿ ತಿನ್ನಲಿಕ್ಕೆ ಯಾರಿಗೆ ಕಷ್ಟವೋ ಅವರು ಅದನ್ನು ಮುಕ್ಕಾಲು ಲೋಟ ನೀರಿನಲ್ಲಿ ಕುದಿಸಿ ಕುಡಿಯುವುದು ಈ ಹೊಟ್ಟೆ ಉದರ ಅಥವಾ ಹೊಟ್ಟೆ ನೋವು ಸಂಬಂಧಿ ತೊಂದರೆಗಳಿಗೆ ಬಹಳ ಒಳ್ಳೆಯ ಒಂದು ಮದ್ದಾಗಿದೆ. ಇನ್ನು ತುಳಸಿ ಈ ನಮ್ಮ ಸಾಮಾನ್ಯ ಜ್ಞಾನ ಅಥವಾ ಸಾಮಾನ್ಯ ಒಂದು ಜನರಿಗೆ ಹೋಗುವ ಮಾಹಿತಿಯ ಪ್ರಕಾರ ತುಳಸಿ ಬಹಳ ತೀಕ್ಷ್ಣ, ಗಂಡಸರು ತಿನ್ನಬಾರ್ದು ಅನ್ನುವ ಒಂದು ಅಭಿಪ್ರಾಯ ಇದೆ. ಇದಕ್ಕೆ ನಾನು ಹೇಳುವುದು ಏನಂದರೆ, ಅವರಿಗೆ ಕಫ ಜಾಸ್ತಿ ಇದ್ದರೆ ಈಗ ತುಳಸಿ ತಿಂದು ಅವರಿಗೆ ಏನು ನಷ್ಟ ಆಗುತ್ತೋ ಅದಕ್ಕಿಂತ ಒಳ್ಳೆಯ ಲಾಭವೇ ಆಗ್ತದೆ. ಯಾಕಂದರೆ ಕಫ ಜಾಸ್ತಿ ಇರುವಲ್ಲಿ ನಾವು ತುಳಸಿ ಕೊಡೋದ್ರಿಂದ ಕಫ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಅವನಿಗೆ ಪಿತ್ತದ ಲಕ್ಷಣಗಳು ಅಂದರೆ ಮೂತ್ರ ಉರಿ ಬರೋದು ಹೀಗೆಲ್ಲ ಪ್ರಾರಂಭವಾದರೆ ಅದನ್ನು ಕಡಿಮೆ ಮಾಡಬೇಕು. ಮತ್ತೊಂದು ಏನಂದರೆ, ತುಳಸಿ ಗಂಡಸರಿಗೆ ಯಾಕೆ ಕೊಡಬಾರ್ದು ಅಂತ ಇರುವುದಂದರೆ ಅದು ವೀರ್ಯದ ಮೇಲೆ ವೀರ್ಯದ ಪ್ರಮಾಣವನ್ನು ಕಡಿಮೆ ಮಾಡುವ ಸಾಧ್ಯತೆ ಇದೆ ಅದರಲ್ಲಿ. ಆದ್ದರಿಂದ ಈ ಸಂತಾನೋತ್ಪತ್ತಿ ಇನ್ನೂ ಆಗಲಿಲ್ಲ, ಸಂತಾನ ಪೂರ್ತಿ ಆಗಲಿಲ್ಲ, ಅಂದರೆ ಫ್ಯಾಮಿಲಿ ಕಂಪ್ಲೀಟ್ ಆಗಲಿಲ್ಲ ಅನ್ನುವರಲ್ಲಿ ಇದನ್ನು ಸ್ವಲ್ಪ ಜಾಗ್ರತೆಯಿಂದ ಕೊಡಬೇಕು. ಇನ್ನು ಫ್ಯಾಮಿಲಿ ಕಂಪ್ಲೀಟ್ ಆಗಿ ಅಂದರೆ ಈಗ ಸಾಮಾನ್ಯವಾಗಿ 2 ಮಕ್ಕಳು ಆಗಿದ್ದಾವಂದರೆ ಮತ್ತೆ ಆ ತೊಂದರೆ ಇರುವುದಿಲ್ಲ, ಅದರವರಿಗೆ ಯಥೇಚ್ಛ ಇದನ್ನು ಕೊಡಲಿಕ್ಕೆ ಆಗ್ತದೆ ತುಳಸಿಯನ್ನು.
ಸರ್, ತುಳಸಿಯ ಬಗ್ಗೆ ಉಪಯುಕ್ತ ಮಾಹಿತಿ ಮತ್ತು ತುಳಸಿಯ ಮಹತ್ವವನ್ನು ನಮಗೆ ವಿವರಿಸಿದಿರಿ. ಧನ್ಯವಾದಗಳು ಸರ್ ನಿಮಗೆ.